ಎಲ್ಲರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನಿರುವ ನಮ್ಮ ಪಕ್ಷದ ಮುಖಂಡರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಇನ್ನೊಬ್ಬರು ಆತ್ಮೀಯರು ಸಚಿವರಾದಂಥ ರಹೀಂ ಖಾನ್ ಅವರೇ, ಇನ್ನೊಬ್ಬರು ಆತ್ಮೀಯರು ಸಚಿವರಾದಂಥ ಮಧು ಬಂಗಾರಪ್ಪ ಅವರೇ, ಸಚಿವರಾದಂಥ ಬೋಸರಾಜ್ ಅವರೇ, ಸಚಿವರು ಹಿರಿಯರಾದಂಥ ಎಸ್ ಸಿ ಮಹದೇವಪ್ಪಣ್ಣ ಅವರೇ, ಹಿರಿಯರು ಆತ್ಮೀಯರು ಸಚಿವರಾದಂಥ ಬೈರತಿ ಸುರೇಶ್ ಅವರೇ, ವೇದಿಕೆ ಮೇಲೆ ಆಸೀನಿರುವ ಎಲ್ಲ ನಮ್ಮ ಪಕ್ಷದ ಮುಖಂಡರಿಂದ ಎಲ್ಲ ಆತ್ಮೀಯರೇ, ಮೊದಲೇ ಆಗಿ ತಮಗೆಲ್ಲ ಶೋಧ ವರ್ಗ ಜಾಗೃತಿ ಸಮಾವೇಶನ ತಾವು ಹಮ್ಮಿಕೊಂಡಿದ್ರ ಮೊದಲೇ ಆಗಿ ತಮಗೆ ಶುಭಾಶಯನ ಕೋರಕ್ ಬಯಸ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ತಾವು ಕಾರ್ಯಕ್ರಮ ಮಾಡಿರೋದು ಹುನ್ನ ಹಿನ್ನೆಲೆ ನಮ್ಮ ಕಾಂತರಾಜ್ ವರದಿಯನ್ನು ಜಾರಿ ಮಾಡಿ ಅಂತ ತಾವು ಈ ಸಮಾವೇಶನ ಹಮ್ಮಿಕೊಂಡಿದ್ರೆ ಅದಕ್ಕೆ ನನ್ನ ಬೆಂಬಲವನ್ನು ಸೂಚಿಸ್ತೀನಿ. ಅದ್ರ ಜೊತೆಯಲ್ಲಿ ನಮಗೆಲ್ಲ ಬಹಳ ಜನ ನೋಡಿದ್ರೆ, ಜನ ಸಾಗರ ನೋಡಿದ್ರೆ ಇದಕ್ಕಿಂತ ಮೂರು ಪಟ್ಟು ಜನ ಆಚೆ ನಿಂತವ್ರೆ. ಜೈಕಲ್ ಟ್ರಾಫಿಕ್ ಜಾಮ್ ಆಗಿ ಮೂರು ಪಟ್ಟು ಜನ ಆಚೆ ನಿಂತವ್ರೆ. ಹಾಗಾಗಿ ನಾನು ಹೆಚ್ಚಾಗಿ ಮಾತಾಡೋಗಲ್ಲ. ಮನೆಯ ನಮ್ಮ ನಾಯಕರಾದಂಥ ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರಲ್ಲಿ ಬೇರೆ ಕಾರ್ಯಕ್ರಮ ಹೋಗೋದ ಹಿನ್ನೆಲೆಯಲ್ಲಿ ನಾನು ಅವ್ರ ಜೊತೆ ಹೋಗ್ಬೇಕಾಗಿದ್ದ ಕಾರಣಕ್ಕೆ ನಾನು ಹೆಚ್ಚಾಗಿ ಮಾತಾಡೋಗಲ್ಲ. ತಮಗೆಲ್ಲ ಗೊತ್ತೇ ಇದ್ದಂಗೆ ನಮ್ಮ ಸರ್ಕಾರ ಬಂದು ಎಂಟೂವರೆ ತಿಂಗಳು ಎಂಟೂವರೆ ತಿಂಗಳಾಗಿದೆ. ನಮ್ಮ ಸರ್ಕಾರ ಬಂದಾದ್ಮೇಲೆ ತಮಗೆಲ್ಲ ಗೊತ್ತೇ ಇದ್ದಂಗೆ ಬಡವ್ರ ಬಗ್ಗೆ ಕಾರ್ಯಕ್ರಮ ಕೊಡ್ತಾ ಇರೋದು ತಮಗೆಲ್ಲ ಗೊತ್ತಿರೋದೇ ವಿಚಾರ. ತಮಗೆಲ್ಲ ಗೊತ್ತೇ ಇದ್ದಂಗೆ ನಮ್ಮ ಸರ್ಕಾರ ಚುನಾವಣೆ ಟೈಮಲ್ಲಿ ಐದು ಗ್ಯಾರಂಟಿಯನ್ನ ನಾವು ಘೋಷಣೆ ಮಾಡಿದ್ವಿ. ಐದು ಗ್ಯಾರಂಟಿನೂ ನಾವು ಅದು ಇಂಪ್ಲಿಮೆಂಟನ್ನು ಐದು ಗ್ಯಾರಂಟಿನೂ ಸರ್ಕಾರ ಬಂದು ಹದಿನೈದು ದಿನದಲ್ಲಿ ಯಾ ಜಾರಿಯನ್ನ ಮಾಡಿದ್ರಿ. ವಿರೋಧ ಪಕ್ಷದವರು ಯಾವ ಕಾರಣಕ್ಕೆ ಈ ಕಾರ್ಯಕ್ರಮನ ಜಾರಿ ಮಾಡಕ್ ಸಾಧ್ಯ ಆಗಲ್ಲ ಅಂದ್ರು ನಾವು ಈಗ ಐದು ಕಾರ್ಯಕ್ರಮನ ಜಾರಿ ಮಾಡಿ ಅದ್ರ ಜೊತೆಯಲ್ಲಿ ನಾವು ಯಾವತ್ತೂ ಚುನಾವಣೆಯಲ್ಲಿ ನಾವು ಘೋಷಣೆ ಮಾಡಿಲ್ಲ. ಇನ್ನು ನನ್ನ ಅನಿಸಿಕೆ ಅದು ಐದು ಗ್ಯಾರಂಟಿ ಜೊತೆ ಆರನೇ ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಇರೋದು ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರದು ಬಡೂರ್ ಪರ ಅಂತ ಇನ್ನೊಂದು ಬಾರಿ ಅವರು ಸಾಬೀತುಪಡಿಸಿದ್ದಾರೆ. ಅದು ಐದನೇ ಆರನೇ ಗ್ಯಾರಂಟಿ ಯಾವ್ದಂದ್ರೆ ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಸ್ಲಮ್ ಬೋರ್ಡಲ್ಲಿ ರಾಜೀವ್ ಗಾಂಧಿ ಎ ಎಚ್ ಪಿ ಅಲ್ಲಿ ಎರಡ್ ಸಾವಿರದ ಹದಿನೈದಿಂದ ಹಿಡ್ಕೊಂಡು ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಒಂದ್ ಮನೆ ಕೊಡೋಕ್ಕೂ ಸಾಧ್ಯ ಆಗ್ಲಿಲ್ಲ. ಸ್ಲಮ್ ಬೋರ್ಡಲ್ಲಿ ಒಂದ್ ಲಕ್ಷದ ಎಂಬತ್ ಸಾವಿರದ ಇನ್ನೂರ ಐವತ್ಮೂರು ಮನೆಗಳು, ರಾಜೀವ್ ಗಾಂಧಿ ಎ ಎಚ್ ಪಿ ಸ್ಕೀಮಲ್ಲಿ ಐವತ್ಮೂರು ಸಾವಿರದ ಆರ್ನೂರ ಎಂಬತ್ ಮನೆಗಳು ಒಂದ್ ಮನೆ ಕೊಡೋಕೆ ಸಾಧ್ಯ ಆಗಿಲ್ಲ. ಆ ಸ್ಯಾಂಕ್ಷನ್ ಮಾಡಿದ್ದು ನಮ್ಮ ಸರ್ಕಾರ ಇರುವಾಗನೇ, ಮನೆ ನನ್ನ ನಾಯಕರಾದಂಥ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರೋ ಟೈಮಲ್ಲಿನೇ ಎರಡ್ ಸಾವಿರದ ಹದಿನಾರಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿದ್ದು. ಈ ಬಿಜೆಪಿ ನಾಲ್ಕು ವರ್ಷದಲ್ಲಿ ಅವರು ಒಂದ್ ಮ ಸ್ಯಾಂಕ್ಷನ್ ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡೋಕ್ಕಾಗಿಲ್ಲ, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ. ನಮ್ಮ ಪಕ್ಷ ವತಿಯಿಂದ ನನ್ನ ಮಂತ್ರಿ ಮಾಡ್ದಾದ್ಮೇಲೆ, ವಸತಿ ಮಂತ್ರಿ ಮಾಡ್ದಾದ್ಮೇಲೆ ನಾನು ಹತ್ತಾರು ಬಾರಿ ಅಧಿಕಾರಿಗಳು ಸಭೆ ಮಾಡಿ ನಾನು ಮಾನ್ಯ ಮುಖ್ಯಮಂತ್ರಿಗೂ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದು, ಇಲ್ಲ ಸರ್ ಬಡವ್ರಿಗೆ ಅನ್ಯಾಯ ಆಗಿದೆ, ಒಂದ್ ಮನೆ ಅವ್ರು ಕೊಡಕ್ ಸಾಧ್ಯ ಆಗಿಲ್ಲ, ಜನ ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಜನ ಬೀದಿದಲ್ಲಿದ್ದಾರೆ ಅಂತ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದಾದ್ಮೇಲೆ ನಾವು ಇದು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿಲ್ಲ, ಏನು ಸಣ್ಣ ಅಮೌಂಟ್ ಇಲ್ಲ. ಈಗ ತಮಗೆಲ್ಲ ಗೊತ್ತೇ ಇದ್ದಂಗೆ ಐದು ಗ್ಯಾರಂಟಿ ಜಾರಿ ಮಾಡ್ಬೇಕಾದ್ರೆ ಕನಿಷ್ಠ ಈ ವರ್ಷದಲ್ಲಿ ಆರು ತಿಂಗಳಲ್ಲಿ ಮೂವತ್ತೆಂಟು ಸಾವಿರ ಕೋಟಿ ಆಗಿದೆ. ಈ ಬರೋ ವರ್ಷದಲ್ಲಿ ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಚಿಲ್ಲರೆ ಆಗ್ತದೆ ಇದು ಐದು ಗ್ಯಾರಂಟಿಗಳಿಗೆ ನಾವು ಇಂಪ್ಲಿಮೆಂಟ್ ಮಾಡಕ್ಕೆ. ಅದ್ರ ಜೊತೆಲಿ ಎಂಟು ಸಾವಿರ ಕೋಟಿ ಕೊಡಕ್ಕೆ ಸಾಧ್ಯ ಹಿಂಗೆ ಅಂತೇಳಿ ಸಾಧ್ಯ ಹೇಗೆ? ಹಾಗಾಗಿ ನಾನು ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದಕ್ಕೆ ಅವ್ರು ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದಕ್ಕೆ ಹತ್ತಾರು ಬಾರಿ ಅಧಿಕಾರಿಗಳು ಸಭೆನ ಮಾಡಿ, ಇಲ್ಲ ಬಡವ್ರು ಕಷ್ಟದಲ್ಲಿದ್ದಾರೆ, ಮನೆ ಕೊಡ್ಬೇಕಾಗ್ತದ ಅವ್ರಿಗೆ ಅಂತ ಹೇಳ್ಬಿಟ್ಟು ಮೊನ್ನೆ ನಮ್ಮ ಮುಖ್ಯಮಂತ್ರಿ ಆಗ ಸಿದ್ದರಾಮಯ್ಯ ಅವ್ರು ತೀರ್ಮಾನ ತಗೊಂಡು, ಇಲ್ಲ ಬಡವ್ರಿಗೆ ನಮ್ಮ ಮನೆ ಕಟ್ ಕೊಡ್ಬೇಕಾಗ್ತದಂತ ಹೇಳ್ಬಿಟ್ಟು ನನ್ನ ಸೂಚನೆ ಕೊಟ್ಟು, ಬರೇ ಬಡವ್ರು ಏನ್ ನಾಲ್ಕೂವರೆ ಲಕ್ಷ ಒಂದ್ ಮನೆ ಕಟ್ಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಅಂದ್ರೆ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಆಮೇಲೆ ಹಾಕೊಂತೀನಿ, ರಾಜ್ಯ ಸರ್ಕಾರದಿಂದ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಜನರಲ್ ಕೊಡ್ತೀವಿ, ಎಸ್ ಸಿ ಎಸ್ ಟಿ ಇದ್ರೆ ಒಂದೂವರೆ ಲಕ್ಷ ಕೊಡ್ತೀವಿ, ಒಟ್ಟಾಗಿ ಮೂರು ಲಕ್ಷ. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ನಾಲ್ಕೂವರೆ ಲಕ್ಷ ರೂಪಾಯಿ ಬಡವ್ರು ಕೊಡ್ಬೇಕಾಗ್ತದೆ. ಬಡವ್ರು ಎಲ್ಲಿಂದ ಕೊಡಕ್ ಸಾಧ್ಯ? ನಾಲ್ಕೂವರೆ ಲಕ್ಷ ನಾಲ್ಕೂವರೆ ಲಕ್ಷ ಕೊಡಕ್ ಸಾಧ್ಯನಾ? ಹಾಗಾಗಿ ಒಂದ್ ಮನೆನು ಎಂಟು ವರ್ಷದಿಂದನೂ ಒಂದ್ ಮನೆನು ಕೊಡಕ್ ಸಾಧ್ಯ ಆಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿ ಕ್ಯಾಬಿನೆಟ್ ಅಲ್ಲಿ ತಂದು ಅದು ಅಪ್ರೂವ್ ಮಾಡಿ, ಇಲ್ಲ ಬಡವ್ರು ಬರೀ ಒಂದ್ ಲಕ್ಷ ಕಟ್ಲಿ, ಮಿಕ್ಕಿದ ಸರ್ಕಾರ ವತಿಯಿಂದ ಐದ್ ಲಕ್ಷ ಕಟ್ಟುವ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟು ಈ ವರ್ಷ ಒಳಗಡೆ ಎರಡ್ ಲಕ್ಷದ ಮೂವತ್ತೆಂಟು ಸಾವಿರ ಮನೆಗಳು ಕೊಡ್ಬೇಕಂತ ಸೂಚನೆ ಕೊಟ್ಟಿದ್ದಾರೆ. ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ. ಹಾಗಾಗಿ ಬರೋ ತಿಂಗಳು ಫೆಬ್ರವರಿಲಿ ಇಪ್ಪತ್ನಾಲ್ಕನೇ ತಾರೀಕಿಗೆ ಇಪ್ಪತ್ನಾಲ್ಕನೇ ತಾರೀಕಿಗೆ ನಾವು ಕನಿಷ್ಠ ಮೂವತ್ತು ಐದು ಸಾವಿರ ಮೂವತ್ತಾರು ಸಾವಿರ ಮನೆಗಳನ್ನ ಬಡವರಿಗೆ ನಾವು ಹಂಚ್ತಾ ಇದ್ದೀವಿ. ಮೂವತ್ತ ಆರು ಸಾವಿರ ಮನೆ ಅಂದ್ರೆ ಯಾರೂ ಮಾಡಕ್ ಸಾಧ್ಯ ಆಗಿಲ್ಲ. ಅಂದ್ರೆ ನಾವು ಕಾಂಗ್ರೆಸ್ ಪಕ್ಷ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರು ಬಡವ್ರ ಬಗ್ಗೆ ಕಾಳಜಿ ಇದ್ದು ಆರನೇ ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀನಿ.